ಹಾಯ್, ನಮಸ್ತೆ, welcome back to Pushkara Silks. ಈ ವೀಕೆಂಡ್ ಆಫರಲ್ಲಿ ಕೂಡ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ನೇ ನೋಡೋಣ. ನೋಡಿ, ಇದೆಲ್ಲ ಡಬಲ್ ಲೈನ್ ಚೆಕ್ಸ್ ಬಂದಿದೆ, ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಆಗಿದೆ. ಸ್ಮಾಲ್ ಬಾರ್ಡರ್, ಕೆಳಗಡೆ ಮೇಲ್ಗಡೆ ಈಕ್ವಲ್ ಬಾರ್ಡರ್ ಇದೆ. ಪಲ್ಲು ಲೈನ್ಸ್, ಬ್ಲೌಸ್ ಸೆಲ್ಫ್ ಬರುತ್ತೆ. ಇದೆಲ್ಲ same K S I C ಡಿಸೈನೇ ಆಗಿದೆ. ನೋಡಿ, ಇದರಲ್ಲಿ ಕೆಲವು ಕಲರ್ಸ್ ಕೂಡ ಇದೆ. ಪರ್ಪಲ್. ಹಾಗೆ ಇಷ್ಟಕ್ಕೆ ಮುಂಚೆ ನಮ್ಮ ಶ ನಮ್ಮ ವೀಕೆಂಡ್ ಆಫರಲ್ಲಿ ಸ್ಯಾರಿ ತೊಗೊಂಡಿರೋರು ದಯವಿಟ್ಟು ಒಂದು ರಿಕ್ವೆಸ್ಟ್, ನಿಮ್ಮ ಫ್ಯಾಮ್ಲಿಗೆ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಯಾಕಂದರೆ ನೀವು ಆಲ್ರೆಡಿ ತೊಗೊಂಡಿರ್ತೀರ, ಯಾವ ಥರ ಸ್ಯಾರಿ ನಿಮ್ಗೆ ರೀಚ್ ಆಗಿದೆ ಅನ್ನೋದು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಅವರು ಸ್ಯಾರಿ ಪರ್ಚೇಸ್ ಮಾಡೋಕ್ಕೆ ಯೂಸ್ ಆಗುತ್ತೆ. ಇದು ನೋಡಿ, ಪಿಂಕಲ್ಲೇ ಇನ್ನೊಂದು different pink shade, bluish purple, winish purple, peacock blue. ಇದೆಲ್ಲ one twenty G S M ಆಗಿದೆ. ಇದು ಇದ್ರ ಪ್ರೈಸ್ ಎಲ್ಲ ರೆಗ್ಯುಲರ್ ಪ್ರೈಸ್ ಬಂದು ಟೆನ್ ತೌಸಂಡ್ ಏಯ್ಟ್ ಹಂಡ್ರೆಡ್. ಇವತ್ತು ವೀಕೆಂಡ್ ಆಫರ್ ಮತ್ತು ಅಡಿಷ್ನಲ್ ಆಫರ್ ಕೂಡ ಇದೆ. ಇನ್ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ಇರೋದ್ರಿಂದ ನಿಮಗೆ ಏಯ್ಟ್ ತೌಸಂಡ್ ಫೋರ್ ಹಂಡ್ರೆಡ್ ಅಷ್ಟೇ. ಹಾಗೆ ಕ್ರೇಪಲ್ಲೇ ಇನ್ನೊಂದು ಡಿಸೈನ್, ಕಾಂಟ್ರಾಸ್ಟ್ ಬ್ಲೌಸ್, ಪಲ್ಲು ಆರೆಂಜ್ಗೆ ಬ್ಲ್ಯಾಕ್ ಬಾರ್ಡರ್, ತುಂಬ ರೇರ್ ಕಾಂಬಿನೇಷನ್ ಇದು. ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಪ್ಲೇನ್ ಬ್ಲೌಸ್. ಇದೆಲ್ಲ hundred hundred and ten gram ಥಿಕ್ನೆಸ್ಸಲ್ಲಿದೆ. ರೆಡ್ಗೆ green. Weekend offer ಅಂತಂದರೆ ನಿಮ್ಗೆ ಆಲ್ರೆಡಿ ಗೊತ್ತು, ವೀಕೆಂಡಲ್ಲಿ ಮಾತ್ರ ಪರ್ಚೇಸ್ ಮಾಡಬೇಕು ಅಂತ ಹೇಳಿ. ನಿಮಗೆ ಈ ಇಷ್ಟೇ ಅಲ್ಲ, ನಮ್ಮಲ್ಲಿ ಬರೀ ಕ್ರೇಪ್ ಸ್ಯಾರೀಸೇ ಅಲ್ಲ, ಸಾಫ್ಟ್ ಸಿಲ್ಕು, ಮ ಇದು Kanchi, bridal wear, gifting purpose sarees, ಎಲ್ಲ ಥರ ಸ್ಯಾರೀಸು ಸಿಗುತ್ತೆ. ದಯವಿಟ್ಟು ಶಾಪ್ ವಿಸಿಟ್ ಮಾಡಿ, ಬಂದು ನೋಡಿ ಒಂದು ಸಾರಿ. ಹಾಗೆ ನೋಡಿ, ಇದು ಪಿಕಾಕ್ ಬ್ಲೂಗೆ ಪಿಂಕ್ ಕಲರ್ ಬ್ಲೌಸ್. ಇದೇ ಸೇಮ್ ಥಿಕ್ನೆಸ್ಸಲ್ಲೇ ಇನ್ನೊಂದು ಸ್ಮಾಲ್ ಬಾರ್ಡರ್ ಇದು. ನೆವಿ ಬ್ಲೂಗೆ ಪಿಂಕ್ ಬಾರ್ಡರ್, ಪಿಂಕ್ಗೆ ಗ್ರೀನ್ ಬಾರ್ಡರ್. ಇದರ ಪ್ರೈಸ್ ಎಲ್ಲ ಬಂದು ಏಯ್ಟ್ ತೌಸಂಡ್ ಸಿಕ್ಸ್ ಹಂಡ್ರೆಡ್, ಇವತ್ತು ಆಫರಲ್ಲಿ ಸಿಕ್ಸ್ ತೌಸಂಡ್ ನೈನ್ ಫಿಫ್ಟಿ. ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಪೇಜ್ ಕೂಡ ಇದೆ, ಯೂಟ್ಯೂಬ್ ಚಾನಲ್ ಕೂಡ ಇದೆ. ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.